ನಮಸ್ಕಾರ, ನಾನು ಶುಭಾ. ನಾವು ಬೇಡ ಅಂತ ಬಿಸಾಕೋ ವಸ್ತುಗಳು ಕೂಡ ನಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ವಿಡಿಯೋನು ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಗ್ಯಾಸ್ ಆನ್ ಮಾಡಿದ್ದೀನಿ. ಗ್ಯಾಸ್ ಸ್ಟವು ಎಷ್ಟು ಫ್ಲೇಮ್ ಕಮ್ಮಿ ಬರ್ತಾಯಿತ್ತೋ ನೀವೇ ನೋಡಿದ್ರಲ್ಲ. ನಿಮ್ಮದು ಗ್ಯಾಸ್ ಸ್ಟವಲ್ಲಿ ಫ್ಲೇಮ್ ತುಂಬಾ ಕಮ್ಮಿ ಬರ್ತಾಯಿದೆ, ಉರಿತಾನೇ ಇಲ್ಲ. ಗ್ಯಾಸ್ ಒಂದು ಕಡೆ ಉರಿದ್ರೆ ಒಂದು ಕಡೆ ಉರಿತಾ ಇಲ್ಲ, ಮತ್ತು ಕೆಂಪು ಉರಿತಾ ಇದೆ ಅಂತಂದರೆ ಯಾವುದನ್ನ ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ ಒಂದು ಕಪ್ಗೆ ಹಾಕ್ಕೊಳ್ಳಿ. ನಾನು ಡೋಲೋ ತಗೊಂಡಿದ್ದೀನಿ, ನೀವು ಯಾವುದಾದ್ರೂ ತಗೋಬೋದು. ಒಂದು ಸ್ವಲ್ಪ ನೀರು, ಚೆನ್ನಾಗಿ ಟ್ಯಾಬ್ಲೆಟು ಕರಗಬೇಕು ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮೊದಲು. ಒಂದು ಸ್ವಲ್ಪ ಸರ್ಪು, ಬಟ್ಟೆ ಒಗೆಯೋ ಸರ್ಪು, ಒಂದು ಸ್ವಲ್ಪ ವಿನಿಗರು, ಅಂದರೆ 2 ಸ್ಪೂನಷ್ಟು ವಿನಿಗರ್ ಸೇರಿಸಿದ್ದೀನಿ. ನೋಡಿ, ರಿಯಾಕ್ಷನ್ ಆಗ್ತಾಯಿದೆ, ನೋಡ್ತಾ ಇದ್ದೀರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಮ ಗ್ಯಾಸ್ ಸ್ಟವ್ ಬರ್ನರ್ನ ತೆಗೆದುಬಿಡಿ. ತೆಗೆದುಬಿಟ್ಟು ಇವಾಗ ಒಂದು ತಟ್ಟೆಯಲ್ಲಿ ನೆನೆಸಿಡಿ. ಈ ನೀರು ಹಾಕ್ಬಿಟ್ಟು ಈ ಲಿಕ್ವಿಡ್ ನಾವು ಮೊದಲೇ ರೆಡಿ ಮಾಡಿಟ್ಟಿದ್ವಲ್ಲ, ಆ ಲಿಕ್ವಿಡಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಸ್ಬಿಡಬೇಕು. ಒಂದು ಸ್ವಲ್ಪ ಹೊತ್ತು ನೆನೆಸಿದ್ಮೇಲೆ ಹಳೇದೊಂದು ಬ್ರಷ್ ತಗೊಂಡು ಚೆನ್ನಾಗಿ ಉಜ್ಜಿ ಅದರೊಳಗಡೆ ಏನಾದರೂ ಗಲೀಜು, ಇವಾಗ ಸಾಮಾನ್ಯವಾಗಿ ನಾವು ಏನಾದರೂ ಮಾಡಿದಾಗ ಟೀ ಕಾಫಿ ಎಲ್ಲ ಮಾಡಿದಾಗ ಸೋರಿಸ್ತಾ ಇರ್ತೀವಿ, ಸಾಂಬಾರೆಲ್ಲ ಉಕ್ಕೋಗ್ತಾ ಇರುತ್ತಲ್ಲ, ಆ ಹೋಲ್ಸಲ್ಲಿ ಹೋಗಿ ಸೇರ್ಕೊಬಿಟ್ಟಿರುತ್ತೆ. ಆ ಹೋಲ್ಸಲ್ಲಿರೋ ಗಲೀಜೆಲ್ಲ ಬಂದುಬಿಟ್ರೇ ಗ್ಯಾಸ್ ತುಂಬ ಚೆನ್ನಾಗಿ ಉರಿಯುತ್ತೆ. ನೋಡಿ, ಚೆನ್ನಾಗಿ ಬ್ರಷಲ್ಲಿ ಉಜ್ಜಿಬಿಟ್ಟಿದ್ದೀನಿ. ಇವಾಗ ಅದರೊಳಗಡೆ ತಟ್ಟೆ ತೋರಿಸ್ತೀನಿ ನೋಡಿ, ಎಷ್ಟೊಂದು ಗಲೀಜು ಬಂದಿದೆ. ಈ ಥರ ಗಲೀಜಿದ್ರೇ ನಮ್ಮ ಗ್ಯಾಸ್ ಸರಿಯಾಗಿ ಉರಿಯಲ್ಲ. ಮತ್ತು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡಿಕೊಂಡು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ನಿಮಗೆ ಮತ್ತೆ ಹುರಿದ್ಬಿಟ್ಟು ತೋರಿಸ್ತೀನಿ ನೋಡಿ. ಗ್ಯಾಸ್ ಆನ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಉರಿತಾ ಇದೆ. ನೀವು ಬೇಕಾದರೆ ಈ ಟ್ರಿಕ್ಸ್ ಟ್ರೈ ಮಾಡಿ. ಮತ್ತು ಗ್ಯಾಸ್ ಬರ್ನರು, ಗ್ಯಾಸ್ ಸ್ಟವೇ ಅಲ್ಲ, ಈ ಸ್ವಿಚ್ಗಳ ಹತ್ರನೂ ನೀವು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಒಂದೊಂದು ಸತಿ ಗ್ಯಾಸ್ ಸ್ವಲ್ಪ ಲೀಕ್ ಆಗ್ತಾ ಇರುತ್ತೆ, ಗಲೀಜು ಏನಾದರೂ ಇದ್ದರೆ. ಟ್ಯಾಬ್ಲೆಟ್ದು ಪೇಪರ್ ಬಿಸಾಕ್ಬಿಡ್ತೀರಲ್ಲ, ಅದರಲ್ಲೇ ನೋಡಿ ನೀಟಾಗಿ ಆ ಸೈಡ್ಸ್ ಮತ್ತು ಆ ಸೈಡ್ಗಳಲ್ಲೆಲ್ಲ ಗಲೀಜು ಎಷ್ಟು ಗಲೀಜಿರುತ್ತೋ ನೋಡಿ, ನಾನು ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟಿದ್ದೀನಿ. ಮತ್ತು ಒಂದು ಸತಿ ಬಟ್ಟೆಯಲ್ಲಿ ಒರೆಸ್ಕೊಬಿಡಿ. ಒರೆಸ್ಬಿಟ್ಟು ಆ ಸ್ವಿಚ್ಚುಗಳು ಕೂಡ ನೀವು ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಗ್ಯಾಸ್ ಸ್ಟವ್ವೇ ಅಲ್ಲ, ಬರ್ನರೇ ಅಲ್ಲ, ಆ ಸ್ವಿಚ್ಚುಗಳು ಕೂಡ ಕ್ಲೀನ್ ಮಾಡ್ಕೊ. ಈ ಸ್ವಿಚ್ಚುಗಳು ಅಷ್ಟೇ ತುಂಬ ಟೈಟ್ ಆಗಿಬಿಟ್ಟಿರುತ್ತೆ. ನೀವು ಸಾಸಿವೆ ಎಣ್ಣೆ ಇಲ್ಲ ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಡೋದ್ರಿಂದ 15 ದಿನಕ್ಕೆ ಇಲ್ಲ ತಿಂಗಳಿಗೊಂದು ಟೈಮು ಚೆನ್ನಾಗಿರುತ್ತೆ. ನೀವು ಇದನ್ನೆಲ್ಲ ಮಾಡುವಾಗ ಕೆಳಗಡೆ ರೆಗ್ಯುಲೇಟರ್ ಆಫ್ ಮಾಡಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂದು ಗ್ಲಾಸ್ ತುಂಬ ನೀವು ರೆಗ್ಯುಲರ್ ಯಾವ ರೈಸ್ ಬಳಸ್ತೀರಲ್ಲ ಆ ರೈಸ್ ತಗೋಬೇಕು. ಮತ್ತು ನಿಮ್ಮ ಮನೇಲಿರೋ ಕತ್ರಿ, ಗ್ರೇಟರ್, ಚಾಕು ಇವೇನೇನು ಶಾರ್ಪೇ ಇರಲ್ಲ. ಒಂದೊಂದು ಸತಿ ಏನಾದರೂ ಕಟ್ ಮಾಡ್ತಾಯಿದ್ರೆ ಕಟ್ಟೇ ಆಗಲ್ಲ, ಶಾರ್ಪ್ ಇಲ್ಲ ಅನಿಸುತ್ತಲ್ಲ, ಆ ಟೈಮಲ್ಲಿ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ನೀವು ಮಾಡಿದ್ದೀರಂತಂದರೆ ಒಂದು 2 ನಿಮಿಷ ಮಾಡಿದ್ರೆ ಸಾಕು, ತುಂಬಾ ಶಾರ್ಪ್ ಆಗೋಗುತ್ತೆ ನಿಮ್ಮ ಮನೇಲಿರೋ ಚಾಕು, ಕತ್ರಿ ಇವೆಲ್ಲ. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ನಾವು ಎಲ್ಲನ ಜರ್ನಿ ಮಾಡ್ತಾಯಿದ್ದೀವಿ, ಸಾಮಾನ್ಯವಾಗಿ ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಇವು ಡ್ರಾಪ್ಸ್ ನಾವು ನಮ್ಮ ಬ್ಯಾಗಲ್ಲಿ ಕ್ಯಾರಿ ಮಾಡ್ತೀವಲ್ಲ, ನಾವು ಎತ್ಕೊಂಡು ಹೋಗುವಾಗ ಆ ಸೈಡಲ್ಲಿ ಸ್ವಲ್ಪ ಲೀಕ್ ಆಗ್ತಾ ಇರುತ್ತೆ. ನೀವೇನು ಮಾಡಬೇಕಂದ್ರೆ ಬ್ಯಾಗಲ್ಲಿ ಇಡೋ ಫಸ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಬೇಕು. ಹಾಕ್ಬಿಟ್ಟು ಮುಚ್ಚಳ ಹಾಕ್ಬಿಡಿ. ಹಿಂಗಿಡೋದ್ರಿಂದ ಒಂದು ಸ್ವಲ್ಪ ಕೂಡ ಲೀಕ್ ಆಗಲ್ಲ, ನಿಮ್ಮ ಬ್ಯಾಗ್ ಕೂಡ ಗಲೀಜಾಗಲ್ಲ.
ಈ ಥರ ವಸ್ತುಗಳು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುತ್ತೆ, ನಾವು ಬಳಸ್ತಾನೆ ಇರ್ತೀವಿ. ಆದರೆ ಸರಿಯಾದ ರೀತಿಯಲ್ಲಿ ಬಳಸಲಿಲ್ಲ ಅಂದರೆ ತುಕ್ಕಿಡಿದು ಬಿಡುತ್ತೆ. ನೋಡಿ, ನಂದು ತುಕ್ಕಿಡಿದು ಬಿಟ್ಟಿದೆ. ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಈ ಥರ ಇದ್ದರೆ ಸ್ವಲ್ಪ ಸಾಸಿವೆ ಎಣ್ಣೆ, ಈರುಳ್ಳಿ ಒಂದು ಸ್ವಲ್ಪ ತಗೊಂಡು ಚೆನ್ನಾಗಿ ಉಜ್ಜಬೇಕು. ಎಲ್ಲ ಒಂದು ಸ್ವಲ್ಪ ಗ್ಯಾಪ್ ಇಲ್ದಿರ ಚೆನ್ನಾಗಿ ಉಜ್ಜಿಬಿಟ್ಟು ಒಂದು ಪೇಪರ್ ಮೇಲಾಗಲಿ ಇಲ್ಲ ಒಂದು ತಟ್ಟೆಯಲ್ಲಾಗಲಿ ಇಟ್ಬಿಟ್ಟು ಇದನ್ನು ಬಿಸಿಲಲ್ಲಿ ಇಟ್ಬಿಡಬೇಕು. ನೀವು ತಿಂಗಳಿಗೆ ಇಲ್ಲ 2 ತಿಂಗಳಿಗೆ ಒಂದು ಟೈಮನ್ನು ಈ ಥರ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಬಿಸಿಲಲ್ಲಿ ಇಟ್ಬಿಟ್ಟು ಎತ್ತಿಕ್ಕಿದ್ರೆ ಚೆನ್ನಾಗಿರುತ್ತೆ, ತುಕ್ಕು ಹಿಡಿಯೋದಿಲ್ಲ. ಜೀರಿಗೆ ತಂದಿದ ತಕ್ಷಣ ಏನು ಮಾಡ್ತೀವಿ, ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಬಿಡ್ತೀವಿ. ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ, ಒಂದು ಸತಿ ಸ್ಟ್ರೈನರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಜರಡಿ ಹಿಡ್ಕೊಳ್ಳಿ. ಹಿಂಗೆ ಮಾಡೋದ್ರಿಂದ ಅದರೊಳಗಡೆ ಸಣ್ಣ ಸಣ್ಣ ಧೂಳೆಲ್ಲ ಬಂದುಬಿಟ್ಟಿದೆ. ಈ ಧೂಳು ಬೇಕಾದರೆ ನೀವು ಒಂದು ಸತಿ ಕೈಯಲ್ಲಿ ಹಿಂಗೆ ಮುಟ್ಟು ನೋಡಿ, ಸಣ್ಣ ಸಣ್ಣ ಕಲ್ಲಿರುತ್ತೆ ಇದರಲ್ಲಿ. ಅದರಿಂದ ನೀವು ಜರಡಿ ಹಿಡಿದುಬಿಟ್ಟೆ ಬಾಕ್ಸಲ್ಲಿ ಸ್ಟೋರ್ ಮಾಡಬೇಕು ಜೀರಿಗೆ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಸ್ವಲ್ಪ ನೀರು ಸೇರಿಸ್ಬಿಡಿ. ನಿಮ್ಮ ಮನೆಯಲ್ಲಿ ಎಕ್ಸ್ಪೈರ್ ಆಗಿರೋ ಯಾವುದೇ ಟ್ಯಾಬ್ಲೆಟ್ ಆಗಲಿ ತಗೋಬೋದು. ನನ್ನ ಹತ್ರ ಡೋಲೋ ಇತ್ತಲ್ಲ, ಡೋಲೋನೇ ತಗೊತಾ ಇದ್ದೀನಿ. ಒಂದು ಟ್ಯಾಬ್ಲೆಟ್ ಸೇರಿಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟ್ಯಾಬ್ಲೆಟ್ ಪೂರ್ತಿ ಕರಗ್ಬಿಟ್ಟಿದೆಯಲ್ಲ. ಇವಾಗ ಟೀ ಪುಡಿ, ನಿಮ್ಮ ಮನೇಲಿ ರೆಗ್ಯುಲರಾಗಿ ಯಾವ ಟೀ ಪುಡಿ ಬಳಸ್ತಾ ಇರ್ತೀರಲ್ಲ ಅದೇ ಟೀ ಪುಡಿನೇ 1 ಟೇಬಲ್ ಸ್ಪೂನಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬರೋಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಕುದಿ ಬರಬೇಕು. ನೋಡಿ, ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಬಿಟ್ಬಿಡೋಣ. ಪೂರ್ತಿ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾಗ್ಬಿಟ್ಟಿದೆ. ಇವಾಗ ಸ್ಟ್ರೈನರಲ್ಲಿ ಸೋದಿಸ್ತಾ ಇದ್ದೀನಿ ನೋಡಿ. ನೀವು ಅಷ್ಟೇ ಪೂರ್ತಿ ತಣ್ಣಗಾದ್ಮೇಲೆ ಒಂದು ಸ್ಟ್ರೈನರಲ್ಲಿ ಸೋದಿಸ್ಬಿಡಿ. ಒಂದು ಸ್ವಲ್ಪ ಕಾಟನ್ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಈ ಕಾಟನ್ ಇರದೇ ಇರುತ್ತಲ್ವ, ಒಂದು ಸ್ವಲ್ಪ ಕಾಟನ್ ತಗೊಂಡು ಅದರಲ್ಲಿ ಡಿಪ್ ಮಾಡಿ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಜಿರಳೆ, ರಾತ್ರಿ ಹೊತ್ತು ಜಿರಳೆ ಸಾಮಾನ್ಯವಾಗಿ ಕಿಚನಲ್ಲೆಲ್ಲ ಓಡಾಡುತ್ತಲ್ಲ, ನೀವು ಇದನ್ನು ಡಿಪ್ ಮಾಡಿಬಿಟ್ಟು ಕಾಟನ್ನು ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ, ಫ್ರಿಜ್ ಹತ್ರ, ನಿಮ್ಮ ಸಿಂಕ್ ಹತ್ರ ಎಲ್ಲ ಇಡೋದ್ರಿಂದ ರಾತ್ರಿ ಟೈಮ್ ಜಿರಳೆ ಓಡಾಡೋದೇ ಇಲ್ಲ ಈ ಸ್ಮೆಲ್ಲಿಗೆ. ಬೇಕಾದರೆ ಟ್ರೈ ಮಾಡಿ ಈ ಟಿಪ್ಸ್ ಕೂಡ. ನಾನು ಹೇಳಿರೋ ಟಿಪ್ಸಲ್ಲಿ ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತ ಪ್ಲೀಸ್ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರೀಲೇಬೇಡಿ. Thank you friends.